ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾಂ, ಹೇಳಿ ಸರ್.
TATA Magic ಅಲ್ಲ ಗಾಡಿ ಇದು?
ಹಾಂ, TATA Magic.
ಮಾಡಲ್ ಎಷ್ಟು ಗಾಡಿ?
2010.
ಓನರ್ ಎಷ್ಟಾಗಿದ್ದಾರೆ?
ಮೂರನೇ ಓನರ್ ಆಗಿದ್ದರು.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ?
ಹ್ಞೂ, ಡಾಕ್ಯುಮೆಂಟ್ ಎಲ್ಲ ಪಕ್ಕ ಐತೆ, ರನ್ನಿಂಗ್ ಐತೆ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಗಾಡಿ ರನ್ನಿಂಗು ಅಂದರೆ ಅವಾಗಲೇ ಮೀಟೆಲ್ಲ ಮೀಟು ಓಡ್ತಲ್ಲ ಅದು. ಅದೇ 1.5 2 ಲಕ್ಷ ಗಂಟ ಆಗೈತೆ. ಗಾಡಿ ಏನು ತೊಂದರೆ ಇಲ್ಲ, ಎಲ್ಲ ಈಗ ರೆಡಿ ಆಗಿರೋದು, ಈಗ ಪೇಂಟ್ ಆಗಿರೋದು ಕೆಲಸ ಪೂರ್ತಿ ಎಲ್ಲ.
ಟೈರ್ ಕಂಡೀಷನ್ ಚೆನ್ನಾಗಿದೆಯಾ?
ಇಲ್ಲ, ಟೈರು ಒಂದು ಎರಡು ಪರವಾಗಿಲ್ಲ, ಇನ್ನೆರಡು ಉಂಟಾಗೈತೆ. ಟೈರ್ ಹಾಕ್ಸ್ಕೋಬೇಕು.
ಹಾಕ್ಸ್ಕೋಬೇಕು.
ಹ್ಞೂ, ಈಗ ಒಳಗಡೆ ಎಲ್ಲ. ಹಾಂ.
ಎಲ್ಲ ಬೋರ್ಡಲ್ಲ ಗಾಡಿ?
ಎಲ್ಲ ಬೋಲ್ಡು.
ಟ್ಯಾಕ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಟ್ಯಾಕ್ಸ್ ರನ್ನಿಂಗ್ ಐತೆ. ಇನ್ಸೂರೆನ್ಸು ಮಾತ್ರ ಈಗ ಲ್ಯಾಪ್ಸ್ ಆಗ್ಬಿಟ್ಟೈತೆ. ಇನ್ಸೂರೆನ್ಸ್ ಬಂದು ಇನ್ಸೂರೆನ್ಸ್ ಅವರೇ ಕಟ್ಕೋಬೇಕಾಯ್ತದೆ. ಕಟ್ಕೊಡ್ತೀನಿ ಅಂದ್ರೆ ಸರಿನೇ, ಇಲ್ಲ ನೀವೇ ಕಟ್ಕೊಡಿ ಅಂದ್ರೆ ಇಲ್ಲೇ ಕಟ್ಕೊಡ್ತೀನಿ.
ಸೀಟಿಂಗ್ ಎಷ್ಟು ಗಾಡಿ ಇದು? 12?
ಇಲ್ಲ, 7 ಅದು 5+1 ಅದು.
ಕಂಪ್ನಿ ಇದು.
ಅಲ್ಲ, 4+1 ಗಾಡಿ ಅದು. ಟ್ಯಾಕ್ಸು ಇನ್ಸೂರೆನ್ಸ್ ಎಲ್ಲ ಕಮ್ಮಿ ಅವು ಗಾಡಿಗೆ.
ಈ ಪೇಂಟಿಂಗ್ ಸ್ವಲ್ಪ ನೀಟಾಗಿ ಮಾಡಿಸ್ಬೇಕಾರೆ, ಏನಾಗ ಲೈಟಿಗೆಲ್ಲ ಹೊಡೆದಾರೆ?
ಲೈಟಿಂಗು?
ಇಲ್ಲ, ಪೇಂಟ್ ಮಾಡುವಾಗ ನೀಟಾಗಿ ಮಾಡಿಸ್ಬೇಕಾರೆ ಅದೆಲ್ಲ ಮೇಲ್ಗಡೆ.
ಇಲ್ಲ, ಅದು ಅರ್ಜೆಂಟಲ್ಲಿ ಸಂಜೆ ಟೈಮಲ್ಲಿ ಮಾಡಿಬಿಟ್ರು. ಸಣ್ಣ ಪುಟ್ಟ ಲೈಟ್ ಪೈಟ್ಗೆಲ್ಲ ಇದು ಮಾಡ್ಬಿಟ್ರು ಅವತ್ತು. ಅದೇ ಒರ್ಸ್ಕೊಡ್ತೀನಿ ಅಂದವ್ರೆ ಅವರೇನೆ.
ಅವರೇ ರೆಡಿ ಮಾಡ್ತೀವಿ ಅಂದ್ರ?
ಹಾಂ, ಅದೇ ಲೈಟ್ಗಳು ಸಣ್ಣ ಪುಟ್ಟ. ಇಲ್ಲ, ಅದು ಹೊಡೆದವ್ರಲ್ಲ, ಅದೆಲ್ಲ ಒರ್ಸವ್ರೆ ಆಲ್ರೆಡಿ. ಅಂದ್ರೆ ಅದು ಆ ಫೋಟೋ, ಅದೊಂದು ಫೋಟೋ ನಿಮಗೆ ಕಳಿಸಿರ್ಲಿಲ್ಲ.
ಓಕೆ ಓಕೆ
ಸ್ಟಾರ್ಟಿಂಗಲ್ಲಿ ಹೊಡೆದ್ಬಿಟ್ಟಿದ್ದೆ, ಲೈಟ್ ಎಲ್ಲ ಒರ್ಸವ್ರೆ.
ಇವಾಗ ಲೊಕೇಶನ್ ಗಾಡಿ ಇರೋದು?
ನಮ್ಮ ಶ್ರೀರಂಗಪಟ್ಟಣ, ಅಲ್ಲಿಂದ ಚಂದಗಲ್ ಅಂದ್ಬಿಟ್ಟು.
ಇಂಜಿನ್ ಚೆನ್ನಾಗಿದೆ ಗಾಡಿದು?
ಇಂಜಿನ್ ಚೆನ್ನಾಗೈತೆ, ಇಂಜಿನ್ ಎಲ್ಲ ಈಗ ರೆಡಿ ಮಾಡ್ಸಿರೋದೆ.
ಎಷ್ಟು ಹೇಳ್ತೀರಿ ಗಾಡಿ ರೇಟು?
ಸೊ 1.90 ಹೇಳ್ತಾ ಇದೀನಿ.
1.90 ಹೇಳ್ತಾ ಇದ್ದೀರಾ?
ಹ್ಞೂ.
ಹೆಚ್ಚು ಕಮ್ಮಿ ಆಗುತ್ತಾ ಫೈನಲ್ ರೇಟು?
ಇಲ್ಲ ಇಲ್ಲ, ಹೆಚ್ಚು ಕಮ್ಮಿ ಮಾಡಿಕೊಡ್ತೇನೆ.
ಹೆಚ್ಚು ಕಮ್ಮಿ ಆಗುತ್ತೆ.
ಹಾಂ.
ಫೈನಲ್ ಎಷ್ಟು ಕೊಡ್ತೀರಾ?
ಸರ್?
ಫೈನಲ್ ಎಷ್ಟು ಕೊಡ್ತೀರಾ ಗಾಡಿ?
ಅದೇ ಒಂದು ಹೆಚ್ಚು ಕಮ್ಮಿ ಒಂದು 85, 83 ಹೆಚ್ಚು ಕಮ್ಮಿ.
ಒಂದು 85, 83 ಕೊಡ್ತೀರಾ?
ಹ್ಞೂ.
ಒಂದು 83.
ಹ್ಞೂ.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹ್ಞೂ, ಸರಿ ಸರ್, ಆಯಿತು.
ಲೊಕೇಶನ್ ಎಲ್ಲಂದ್ರೆ ಅಣ್ಣ?
ಲೊಕೇಶನ್ ಶ್ರೀರಂಗಪಟ್ಟಣ ಹತ್ರ ಚಂದಗಲ್ ಅಂದ್ಬಿಟ್ಟು.
Okay, thank you.
ಹಾಂ, ಸರಿ.